ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಟಾಟಾ ಮ್ಯಾಜಿಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ರೀ.
ಟಾಟಾ ಮ್ಯಾಜಿಕ್ಕು.
ಹಾಂ, ಹೌದು ರೀ.
ಎಷ್ಟು ಮಾಡಲ್ ಇದು?
ಹಾಂ ರೀ.
ಮಾಡಲ್ಲು ಗಾಡಿ?
ಮಾಡಲ್ 12 ರೀ.
ಓನರ್ ಎಷ್ಟಾಗಿದ್ರಲ್ಲ?
ಓನರ್ ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸು ಡ್ಯೂ ಅದಾವೆ, ರನ್ನಿಂಗ್ ಇದಾವೆ, ಡ್ಯೂ ಇದೆ.
ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಇಲ್ಲ ಇಲ್ಲ, ಅವರೇ ಮಾಡಿಸ್ಕೋಬೋದು.
ಅವರೇ ಮಾಡಿಸ್ಕೋಬೇಕಾ?
ಹೌದು.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ ಇದು?
ಲೋನ್ ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆನಾ?
ಗಾಡಿ ರನ್ನಿಂಗು ಮೀಟ್ರು ಬಂದೈತೆ ರೀ.
ಮೀಟರ್ ಆಫ್ ಆಗಿದೆಯಾ?
ಹಾಂ, ಆಫ್ ಆಗಿದೆ.
AP ಆಯ್ತಲ್ಲ ಇದು ರಿಜಿಸ್ಟ್ರೇಷನ್ ಗಾಡಿ?
ಹೌದು, AP ಐತೆ ರೀ.
AP Karnataka ಏನು ಮಾಡಿಸಿಲ್ವಾ?
ಕರ್ನಾಟಕ ಏನು ಮಾಡ್ಸಿಲ್ಲ ರೀ.
APಲಿ ಓಡಿಸ್ತಾ ಇದ್ದೀರಾ?
ಹಾಂ ರೀ.
ಅಲ್ಲಿಂದ ತಂದಿದ್ದು ನೀವು ಆಂಧ್ರ ಪ್ರದೇಶದಿಂದ?
ಹಾಂ ರೀ.
ನೀವು ಎಲ್ಲಿಂದ ತಗೊಂಡಿದ್ದು ಗಾಡಿದು?
ನಮ್ಮ ಬೀಗರ್ದು ರೀ, ಇಲ್ಲೇ ಬಗ್ಲಾಗನೇ ತಗೊಂಡಿವಿ ನಾವು.
ಹ್ಞೂ ಹ್ಞೂ ನೀವು ಎಷ್ಟನೇ ಓನರು ಗಾಡಿಗೆ?
ಹಾಂ. ನಾಲ್ಕನೇ ಓನರ್ ರೀ.
ನೀವು ನಾಲ್ಕನೇ ಓನರಾ?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಓಕೆ ಅದಾವ ರೀ.
ಎಷ್ಟು ಸೀಟರ್ ಗಾಡಿದು? 8 ಸೀಟ್ರಾ?
ಹಾಂ, ಹೌದು ರೀ.
10 ಸೀಟ್ ಹಾಕ್ಬೋದಲ್ಲ ಗಾಡಿಗೆ?
16 ಸೀಟ್ ಆಗ್ಬೋದು ರೀ, 16 16 ರೀ.
16 ಸೀಟ್ ಹಾಕ್ತೀರಾ?
ಹಾಂ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಐತ್ರಿ ಏನಾಗಿಲ್ಲ ತಾನೆ?
ಏನಿಲ್ಲ ರೀ, ಏನಿಲ್ಲ ರೀ, ಹಂಗೇನಿಲ್ಲ ರೀ.
ಹತ್ರ ಏನಾಗಿಲ್ಲ?
ಹಾಂ, ಸ್ಕೂಲ್ ಹುಡುಗರಿಗೆ ನಡೀತೈತೆ ರೀ ಇಷ್ಟು ದಿನ.
ಹ್ಞೂ ಹ್ಞೂ
ಅದು ಸ್ಕೂಲ್ ವ್ಯಾನ್ ಬಂದಾಗೈತೆ ಆ ಕಡೆ, ಸ್ಕೂಲ್ ವ್ಯಾನ್ ಬಂದಿದೆ.
ಹ್ಞೂ
ಅದಕ್ಕೆ ತೆಗೆಯೋದ್ರಿ ಇವಾಗ.
ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇಲ್ಲಿ ಗುರ್ಮಿಟ್ಕಲ್ ರೀ.
ಗುರ್ಮೆಟ್ಕಲ್?
ಹಾಂ ರೀ.
ಜಿಲ್ಲೆ ಯಾವ್ದು ನಿಮ್ಮದು?
ಅದೇ ತಾಲೂಕ, ಜಿಲ್ಲಾ ಯಾದಗಿರಿ, ತಾಲೂಕು ಗುರ್ಮಿಟ್ಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
97 ಇದೀವಿ ರೀ, ಏನಾನ ಹೆಚ್ಚು ಕಮ್ಮಿ ಮಾಡಮ್ ರೀ.
90,000 ಹೇಳ್ತೀರಾ, ನೆಗೋಷಿಯಬಲ್?
ಹಾಂ ರೀ.
90,000 ಹೇಳ್ತಿದ್ರೆ ನೆಗೋಷಿಯಬಲ್?
ಏನಾನ ಹೆಚ್ಚು ಕಮ್ಮಿ ಮಾಡ್ತೀವಿ ರೀ ನಿಮ್ಮ ಕಡೆಯಿಂದ ಬಂದ್ರೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಏನೋ 10,000 ಕಮ್ಮಿ ಮಾಡಿ ಕೊಡ್ತೀವಿ, ರೇಟ್ ಏನು ಹೆಚ್ಚಿಗೆ ಅಲ್ರಿ ನಮ್ಗೆ, ಯಾಕಂದ್ರೆ.
10,000 ಬಿಟ್ಟು ಕೊಡ್ತೀರಾ?
ಹಾಂ ರೀ.
ಅಲ್ಲಿಗೆ 80,000 ಕೊಡ್ತೀರಾ?
ಹಾಂ.
ಹ್ಞೂ, ಓಕೆ, ಆಯಿತು, ಕಳ್ಸ್ಕೊಡ್ತೀವಿ ನಾ.
ಹಾಂ ಹಾಂ, ಹೆಚ್ಚಿಗೆ ಹೇಳಲ್ಲ ರೀ.
ಬಂದರೆ ಗಾಡಿ ಕೊಡಿ.
ಹಾಂ. ಹಾಂ ರೀ.
Thank you.
ಸರಿ.